Villain.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಹಾಯ್ ನಮಸ್ಕಾರ ಸ್ನೇಹಿತರೆ, Bigg Boss ಕಡೆಯಿಂದ ಸಖತ್ತಾಗಿರೋ ಪ್ರೋಮೋ ಬಂದಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಪ್ರೋಮೋದಲ್ಲಿ ಸ್ನೇಹಿತರೆ ಶುರುವಾಯಿತು Bigg Boss ಮನೆ ಸದಸ್ಯರಿಗೆಲ್ಲ ಭಯ. ನಾನು ಬಂದಿದ್ದೀನಿ ವಿಲ್ಲನ್ ಅಂತ ಶುರು ಮಾಡ್ತಾರೆ Bigg Boss, ನಿಮ್ಮನ್ನ ಆಟ ಆಡಿಸೋದು ನಾನೇ. ಸ್ನೇಹಿತರೆ, ಮೊದಲಿಗೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ ನೋಡ್ತಾ ಇದ್ದೀರಾ ಲೈಕ್ ಮಾಡಿ. ಈ ವಾರದ ಸಖತ್ ಪ್ರೋಮೋ ಅಂತ ಹೇಳ್ಬೋದು ಸ್ನೇಹಿತರೆ. ಈ ವಾರ ಎಲ್ಲ ಫುಲ್ ಈ ವಾರದ ಸಖತ್ ಪ್ರೋಮೋ ಸ್ನೇಹಿತರೆ. ಈ ವಾರ ಎಲ್ಲ ಟಾಸ್ಕ್ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾರೆಲ್ಲ Bigg Boss ನೋಡ್ತಾ ಇದ್ದೀರಾ my channel like ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದೆ ಮಾತಾಡೋಣ ಸ್ನೇಹಿತರೆ. ರಾಕ್ಷಸ ಅವತಾರದಲ್ಲಿ ಸೂರಜ್, ರಘು, ರಾಶಿಕಾ, ರಜತ್, ಗಿಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ ಪ್ರೋಮೋದಲ್ಲಿ. ಸ್ನೇಹಿತರೆ, Bigg Boss ಕಡೆಯಿಂದ ಏನೇ ಅಪ್ಡೇಟ್ ಬಂದರೂ ನಾನು ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಈ ವಾರದ ಕಿಚ್ಚನ ಚಪ್ಪಾಳೆ ಕೊಡ್ಲಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. kiccha sudeep ಸರ್ ಅವರು ಕಿಚ್ಚನ ಚಪ್ಪಾಳೆ ಕೊಡ್ಲಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ನಿಮ್ಮ ಮೆಚ್ಚಿನ ಸದಸ್ಯ Bigg Boss ಮನೆಯಲ್ಲಿ ಯಾರು ಸ್ನೇಹಿತರೆ? ಹಾಗೆ Bigg Boss ಮನೆಯಲ್ಲಿ Bigg Bossನ ವಿನ್ನರ್ ಯಾರಾಗಬಹುದು ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನೇನು ಫಿಫ್ಟಿ ಡೇಸ್ ಆಗೋಗಿದೆ, ಇನ್ನೇನು ಫಿಫ್ಟಿ ಡೇಸ್ ಅಷ್ಟೇ ಉಳಿದಿರೋದು ಸ್ನೇಹಿತರೆ. ನಿಮ್ಮ ಪ್ರಕಾರ Bigg Boss ಮನೆಯಲ್ಲಿ ವಿನ್ ಯಾರಾಗುತ್ತಾರೆ ಸ್ನೇಹಿತರೆ? ಇನ್ನೊಂದು ಪ್ರಶ್ನೆ, ಮೊದಲನೇ ಸೀಸನ್ ವಿನ್ನರ್ ಯಾರೆಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಗಿಲ್ಲಿ ಅವ್ರಿಗೆ ವಿಶ್ ಮಾಡ್ಬೋದಾಯ್ತು kiccha sudeep ಸರ್ ಅವರು. ಸ್ನೇಹಿತರೆ, ಡೆವಿಲ್ ಬಗ್ಗೆ ಗಿಲ್ಲಿ ಅವ್ರಿಗೆ ಹೇಳಲಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂದ್ರೆ ಹಲವಾರು ಪ್ರಶ್ನೆಗಳು ಇಲ್ಲಿ ಉಟ್ಕೊಳ್ತವೆ ಸ್ನೇಹಿತರೆ. ವೈಯಕ್ತಿಕ ವಿಚಾರ ಸ್ನೇಹಿತರೆ. ಹೇಳಿದ್ರೆ Bigg Boss ಇನ್ನು ಡಿ ಬಾಸ್ ಅಭಿಮಾನಿಗಳು ಇನ್ನೂ ಜಾಸ್ತಿಯಿಂದ ಖುಷಿ ಪಟ್ಟಿರೋರು ಅಂತ ಅನ್ಸುತ್ತೆ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಓಕೆ, ಬಾಯ್ ಬಾಯ್.
ಹೊರಗಡೆಯಿಂದ ಅರಮನೆ ಒಳಗಡೆ ಬಂದ.